ಅಂತ ಕೇಳಿದ್ರ ಇವತ್ತಿನ ದಿವಸ ರಾಯಬಾಗದ ಗುಡ್ಡದ ಮೇಲೆ ಇರ್ತಕ್ಕಂತ ದಾವಲ ಮಲ್ಲಿಕಾರ್ಜುನ ಜಾತ್ರೆಯನ್ನ ನೇಮಿಸ್ಯಾರ.
ಬತ್ ನೋಡ. ಹಾ. ಹೌದು.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರ ಈ ರಾಯಬಾಗ ಆ ಗುಡ್ಡದ ಮೇಲೆ ಇರ್ತಕ್ಕಂತ ದಾವಲ ಮಲ್ಲಿಕಾರ್ಜುನ ಪವಾಡ ಹೆಂಗೈತಪ್ಪ ಅಂತ ಕೇಳಿದ್ರ,
ಹೌದ್. ಹೆಂಗಪ್ಪ ಹೊಡಿಯ.
ಉತ್ತರ ಭಾರತದಿಂದ ದಾವಲ ಮಲ್ಲಿಕಜ್ಜ ಸಂಚಾರ ಮಾಡ್ಕೋತ ಕುದುರೆ ಮೇಲೆ ಕುಂತ ಎಲ್ಲಿ ಬಂದಪ್ಪ ಅಂತ ಕೇಳಿದ್ರ, ಮೊದಲ ಗದಗ ಜಿಲ್ಲಾ, ಇಲ್ಲಿ ಎಲ್ಲಿ ರಾಯಬಾಗದ ಏನಪ್ಪಾ ಅಂತ ಕೇಳಿದ್ರ ಗುಡ್ಡದ ಮೇಲೆ ಬಂದ.
ಹೌದ್. ಹೌದು. ಹಾ. ರೋಣ ತಾಲೂಕು. ಹಾ. ಹೌದು.
40 ದಿನಗಳ ಕಾಲ ತಪವನ್ನ ಮಾಡಿದ.
ಮಾಡಿದ.
ಆ ತಪ ಮಾಡಿದ ಏನಪ್ಪಾ ಅಂತ ಕೇಳಿದ ದಾವಲ ಮಲ್ಲಿಕಜ್ಜ ಬೇಡದವರಿಗೆ ಬೇಕಾದವನ್ನ ಕೊಟ್ಟ.
ಕೊಟ್ಟಾನೆಪ್ಪ.
ಹೌದಲ್ಲ?
ಹಾ.
ಬೇಡದವರಿಗೆ ಬೇಕಾದವನ್ನ ಏನಪ್ಪಾ ಅಂತ ಕೇಳಿದ ದಾವಲ ಮಲ್ಲಿಕಜ್ಜ ಕೊಟ್ಟ.
ಹೌದ್.
ಯಾವ ಜಾತಿ ಭೇದ ಪಂಥ ಅನ್ಲಿಲ್ಲ.
ಹಾ.
ಮುಸ್ಲಿಮ ಜನಾಂಗದವರಿಗೆ ಎಲ್ಲರಿಗೂ ಏನಪ್ಪಾ ಅಂತ ಕೇಳಿದ ತಿಳುವಳಿಕೆ ಹೇಳಿಕೊಟ್ಟ.
ಹೌದು.
ಎಲ್ಲಾ ಹಿಂದೂಗಳಿಗೆ ಏನಪ್ಪಾ ಅಂತ ಕೇಳಿದ್ರ ಸಂತಾನ ಇಲ್ಲ ಅಂದ್ರ ಸಂತಾನ ಕೊಟ್ಟ, ಸೌಭಾಗ್ಯ ಇಲ್ಲ ಅಂದ್ರ ಸೌಭಾಗ್ಯ ಕೊಟ್ಟ.
ಹಾ. ಹೌದ್.
ಇಂಥದೇ ರೋಗ ರುಜಿನಿ ಐತಿ ಅಂತ ಹೇಳಿ ಈ ಧಾವಲ ಮಲ್ಲಿಕಜ್ಜ ರಾಯಬಾಗದ ಗುಡ್ಡದ ಮೇಲೆ ಬಂದ ಹೇಳ್ಕೊಂಡ್ರ ಅವರ ರೋಗ ರುಜಿನಗಳನ್ನ ಏನಪ್ಪಾ ಅಂತ ಕೇಳಿದ್ರ ಬಯಲು ಮಾಡಿಬಿಟ್ಟ.
ಹಾ. ಹಾ. ಮಾಡ್ಯಾನೆಪ್ಪ ನನ್ನಪ್ಪ. ಈಗ ಸದ್ದ ಏನಾರು ಒಂದ್ ಹಂತದ ತಕರಾರು ಬರ್ತೈತಿ ಅಂದ್ರ ಅವ್ರು ತಿಳಿಸ್ತಾನವ.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರ ಧಾವಲ ಮಲ್ಲಿಕಜ್ಜನ್ಗ 11 ಏನಪ್ಪಾ ಅಂತ ಕೇಳಿದ್ರ ಏನದಾವು?
ಹೌದ್. ಟೊಣ್ಣಿದಾವು.
ಡೊಣ್ಣಿಗಳದಾವ.
ಹಾ.
ಆ ಏನಪ್ಪಾ ಅಂತ ಕೇಳಿದ್ರ ಅವನ ತಗೊಂಡು ಯಾರು ಹೋಗಂಗಿಲ್ಲ.
ಹೌದ್. ತಾನ ಹೊಕ್ಕವ.
ಎಲ್ಲಾದ್ರೂ ಏನಾದ್ರೂ ಒಂದು ಧೋಕಾ ಆಗೋದಿತ್ತು ಅಂತ ಅಂದ್ರ
ಈ ಸುತ್ತ ಒಟ್ಟ ಅವ್ರ ಮನಿ ಸುತ್ತ ಏನಾರ ಆಗುದಿತ್ತಂದ್ರ ತಾನಾಗಿ ಹೊಕ್ಕೈತಿ ಅವ್ರ ಮನಿಗೆ.
ತಾನಾಗೆ ಹೋಗಿ ಅವ್ರ ಹೊಲದಾಗಿ ಬೀಳ್ಲಿ, ಬೇಕಾದ್ರೆ ಎಲ್ಲೇ ಬೀಳ್ಲಿ ಬೀಳ್ತದ.
ಹಾ. ಹೌದ್.
ಆ ಬಿದ್ದಾಗ ಏನಪ್ಪಾ ಅಂತ ಕೇಳಿದ್ರ ಆ ಭಕ್ತಾದಿಗಳು ತಗೊಂಡು ಹೋಗಿ ಅದನ್ನ ನೋಡ್ರಪ್ಪ ಅಂತಂದ್ರ ಇಂತಾದ ಏನಪ್ಪಾ ಅಂತ ನಮಗ ಧೋಕಾ ಆಕೈತಿ ಮುನ್ನೋದ ಮುಂದ ತಿಳಿಸುವಂತವ ಯಾರಪ್ಪ ಅಂತ ಕೇಳಿದ್ರ ನಮ್ಮ ರಾಯಬಾಗ ಗುಡ್ಡದ ಮ್ಯಾಲ ಇರ್ತಕ್ಕಂಥ ಧಾವಲ ಮಲ್ಲಿಕಜ್ಜ.
ಹಾ. ಹೌದ್. ಹೌದು ನನ್ ಹುಲಿಯ.
ಹೌದಲ್ಲ?
ಹಾ.
ಎಂತಾದ ತಿಳಿಸಿ ಏನ್ ಮಾಡ್ತಾರಪ್ಪ ಅಂತಂದ್ರ ಭಕ್ತಾದಿಗಳಾಗಿರ್ತಕ್ಕಂಥವ್ರು ಬಂದು ಅದನ್ನ ಹೊಸ ಒಂದು ಏನು ತಗೋತಾರು,
ಹೌದ್. ಹಾ. ಏನ್ ತೊಂದರೆಪ್ಪ, ಮತ್ತೊಂದು ಹೊಸ ತೋತ ಟೊಣ್ಣಿ ಹೌದ್.
ತೊಣ್ಣಿ ತಗೊಂಡು ಬಂದು ಎಲ್ಲಾ ಏನಪ್ಪಾ ಅಂತ ಕೇಳಿದ ದೇವರಿಗೆ ಏನು ಮಾಡ್ಬೇಕು ಅದನ್ನೆಲ್ಲಾ ಮಾಡಿ
ಮತ್ತ ಗದ್ದಿಗೆ ಏರ್ಸಾರ.
ಗದ್ದಿಗೆಯನ್ನ ಏರಿಸ್ತಾರ.
ಹೌದ್.
ಬೇಕಾದಂತ ಈ ಊರೊಳಗೆ ಏನಾದ್ರೂ ಆ ದನ ಕರಗಳಿಗೆ ರೋಗ ರುಜಿನಿ ಬಂದಪ್ಪ ಅಂತಂದ್ರ ಅಂತ ರೋಗ ರುಜಿನಗಳನ್ನ ಸಹಿತ ಎಲ್ಲಾ ಏನಪ್ಪಾ ಅಂತ ರೋಗ ರುಜಿನಗಳ ಬರಬಾರ್ದಂಗ ಕಾಪಾಡುವಂತವ ಯಾರಪ್ಪ ಅಂತ ಕೇಳಿದ್ರ ರಾಯಬಾಗ ಗುಡ್ಡದ ಮ್ಯಾಲ ಇರ್ತಕ್ಕಂಥ ನಮ್ಮ ಧಾವಲ ಮಲ್ಲಿಕಜ್ಜ.
ಹಾ ಹಾ. ಹೌದ್. ಹೌದ್. ಹೌದ್ ಹೌದು.
ಹೌದಲ್ಲ?
ಹಾ.
ಬೇಡದವರಿಗೆ ಬೇಕಾದವನ್ನ ಕೊಡುವಂತ ಧಾವಲ ಮಲ್ಲಿಕಜ್ಜನ ಜಾತ್ರೆ ಮಾಡಿ ಒಂದ್ ಬಳಕ ಯಾಕಂತ ಕೇಳಿದ್ರ ಅವನ ಅನ್ನ ಊಟ ಮಾಡಿ ಒಂದ್ ಬಳಕ ಅವಂದು ಜರ ಹೊಗಳಬೇಕಾಗ್ತದ.
ಹಾ. ಹೌದ್. ಹೊಗಳ್ಬೇಕಲ್ಲಪ್ಪ.
ಈ ಧಾವಲ ಮಲ್ಲಿಕಜ್ಜನ ನಮ್ಮ 18 ಪುರಾಣದೊಳಗೆ ಬರುದಿಲ್ಲ.
ಹಾ.
ಆದ್ರೂ ನಾವಿಲ್ಲಿ ನೋಡ್ಕೊಂಡ್ರೆ ಯಾಕಾಗೋತ್ತು, ಯಾರಿಂದಲೇ ತಿಳ್ಕೊಂಡ್ರೆ ಯಾಕಾಗೋತ್ತು, ಸ್ವಲ್ಪರೇ ನಾವು ಇವನ ಬಗ್ಗೆ ಹೊಗಳಿದಪ್ಪ ಅಂತಂದ್ರ ನಾವು ಇಲ್ಲಿ ಬಂದು ಹಾಡ್ಕಿ ಮಾಡಿದ್ದು ಸ್ವಾರ್ಥಕ ಆಗ್ತೈತಿ.
ಹಾ. ಹೌದ್. ಹಾ. ಹೌದು.
ಹೌದಲ್ಲ?
ಹಾ.
ಅವ್ರಿಗೆ ಹಾಡನ ಹಾಡ್ರ ಅಗಳೇ ಒಂದು ಹಾಡ ಮೇನಾ ಮುಚ್ಚಿಟ್ರು.
ಏನ್ ಹಾಡ್ಲು? ಹಾ. ಯಪ್ಪ, ಆಕಿ ನೋಡ್ರಿ ಒಂದ್ ಅಟಿ ನೆನಪಾಗೈತಿ ನನಗ.
ನಿನಗೂ ಚಾಲು ಆತ್ ಹೇಳಪ್ಪ
ಹಿಡ್ಕೊ. ಹಾ, ಹಿಡ್ಕೊ ಅಲ್ಲಿ ಹೇಳ್ತನ. ಅಂದ್ರ ಈ ಗುಡಿ ಮೇಲೆ ಹಾಡ್ನು ಅಂದ.
ಹಾಡ್ಲ.
ನೆಟ್ಟನ ಮೂಗಿಗೆ ಒಪ್ಪ್ಯದ ಗೆಳತಿ ಮುತ್ತಿನ ಮುಗ ಮಠ,
ನತ್ತ
ಮಟ್ಟನ ಮೂಗಿಗೆ ಒಪ್ಪ್ಯದ ಗೆಳತಿ ಮುತ್ತಿನ ಮುಗುಮಟ್ಟ ಎಡಿಯ ಮಾಡ್ಕೊಂಡ ಗುಡಿಗೆ ಬಾರ ಹಾಕುನ ಗುಡಿ ಸೋತ.
ಹಾಕೋನು ಸುತ್ತ
ಎಡಿಯ ಮಾಡ್ಕೊಂಡ ಗುಡಿಗೆ ಬಾರ ಹಾಕುನ ಗುಡಿ ಸುತ್ತ.
ಮಾಡಿಕೊಂಡ ಗುಡಿಗೆ ಬಾರ ಹಾಕೋನು ಸುತ್ತ.
ಹೆಂಗ ನೋಡ, ಈ ಗುಡಿ ಸುತ್ತ ಹಾಕಿನಿ
ಬೇಡದೆಲ್ಲ ಕೊಡ್ತಾನಂದಿ ದಾವಲ ಮಲ್ಲಿಕಜ್ಜ.
3 ತಿಂಗಳ ಹೊಟ್ಟಿಲ್ಲ ಅಕ್ಕಿ. ಹಾ ನೋಡಿ ಬಡ್ಡೆ ಟ್ಯಾನ ಅಣಿಸಿರ್ತಿ, ಗಂಡ ಮಗನ ಹಿಡಿತಿ ನೋಡ.
ಹೌದಿಲ್ಲ? ಅದಕ್ಕ ಯಾಕದ ಕೇಳಿದ್ರ ಬೇಡದವರಿಗೆ ಬೇಕಾದವನ ಕೊಡುವಂತ ದಾವಲ ಮಲ್ಲಿಕಜ್ಜ ಅದಾನ.
ಹಾ ಓ ನನ್ನ ಅಪ್ಪದನ್ ಹೆತ್ತವ್ ನನ್ನ ಅಪ್ಪ ಗುಡ್ಡದ ಒಡೆಯ.
ಹೌದಲ್ಲ? ಹೋಗಿ ಬರೀ ಗುಡ್ಡ ಹತ್ತಿ ಶರಣ ಮಾಡಿ ಅಟ್ಟೆ ಬಾಣಿ.
ಇಡೀ ಎತ್ತ ಎಟ್ಟು ಲೈಟ್ ಕಾಣ್ತಾವ್ ಇಟ್ಟೆಲ್ಲ ಕವಲ ಮಾಡುವ ನನ್ನ ಅಪ್ಪ ಒಬ್ಬ.
ಹಂಗಲ್ಲ, ಹಾಡವ್ರು ನೋಡಿ ಹೊಟ್ಟೆ ಕಿಚ್ಚ ಪಡಬೇಡ ತಮ್ಮ ಮಾಸ್ತರ.
ಹಾ ಹೌದು.
ಅವನ ಮಾತಂದ್ರ ಅವ್ರು ಏ ಹಗಲ್ ರಾತ್ರಿ ಹಾಡಿ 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 ಅದ್ರದ್ದೆಲ್ಲ ಹೋಗೈತೆ ಅವ್ರು.
ಏನತ್ತ?
ಹೋಗವ್ರಲ್ಲ ನಾವ.
ಹಾ
ನಿನಗೆ ಸೆರೆ ಕುಡಿದ್ರ ನಿಶೆ ಆಗ್ತಿರ್ಬೇಕು, ನೀನ್ ನೋಡ್ರ ನಂಗೆ ನಿಶೆ ಆಕೈತಿ ಮತ್ತ.
ಆ ನಿಶೆ ಮೇಲೆ ಆಕಿ ಹೇಳ್ತ ನೋಡ, ಆ ಕೆಟ್ಟ ಕುಡ್ದು ಹಾಡ್ತಾಳ.
ಆ ಆ
ಬಾರಕ್ಕ ಗೆಳತಿ ಅದೆಲ್ಲ ಬೆಟ್ಟಿ ನಿನ್ನ ಗೆಳತಿ ಕೈಯಾಗ
ಬೆಟ್ಟಿ ಕೈಯಾಗ ಕೊಟ್ಟೆಲ್ಲ ಚೀಟಿ
ಏ ಫೋನ
ಹತ್
ಫೋನ ಹಚ್ಚಿದರ
ಸೋಚಾಪ ಇಟ್ಟಿ
ನಿನ್ನ
ಚಿಂತ್ಯಾಗ
ಕೊಟ್ನೆಲ್ಲ ಚೀಟಿ.
ಫೋನ ಹಚ್ಚಿದರ ಸೋಚಾಪ ಇಟ್ಟಿ
ಫೋನ ಹಚ್ಚಿದರ ನಿನ್ನ ಕೈಯಾಗ ಕೊಟ್ನೆಲ್ಲ ಚೀಟಿ.
ಕೊಡದ್ನಲ್ಲ ನೈಟಿ. ಯಾಕೆ ನಿನಗೂ ನೆನಪು ಬರಕೈತಿ?
ಇರ್ಲಪ್ಪ. ಹಾ ಇವ ನೋಡಲ್ಲಿ.
ಹೌದಲ್ಲ?
ಹಾ ಇರ್ಲಪ್ಪ.
ಅದಕ್ಕ ಇರ್ಲಿ ಪರಶುವಣ್ಣ. ಅದಕ್ಕಾಗಿ ಯಾಕದ ಕೇಳಿದ್ರ ಹುಡುಗಿ ದಾಟಿಗಳನ್ನ ಬಹಳ ಚಂದ ಹಾಡ್ಕೋತ ಹೊಂಟಾರ.
ಹೌದ್.
ಆಗಲೇ ಯಾಕದ ಕೇಳಿದ್ರ ಕೆಲವೊಂದು ಹಿಂದಿ ದಾಟಿ ಹಾಡ್ರು, ಕೆಲವೊಂದು ಕನ್ನಡ ದಾಟಿಗಳನ್ನ ಹಾಡಿದ್ರು.
ಏನಪ್ಪ? ಹೌದ್. ಹಾ
ಏನ ಹಾಡವರಕ ಹಾಡವರಕರಿ.
ಇರ್ಲಿ.
ಹೌದಲ್ಲ?
ಹಾ
ಯಾಕದ ಕೇಳಿದ್ರ ನಾ ಮಾಡೋ ಕೆಲಸ ನಿನಗ ಬರುದಿಲ್ಲ, ನೀ ಮಾಡೋ ಕೆಲಸ ನನಗ ಬರುದಿಲ್ಲ.
ಬರುದಿಲ್ಲ.
ಧಾವಲ ಮಲ್ಲಿಕಜ್ಜ ನನಗೆ ಎಂತ ವಿದ್ಯೆ ಕೊಟ್ಟನ ಅದನ್ನೇ ನಾ ಹೇಳ್ಬೇಕಾಗ್ತದ.
ಹಾ
ನೀ ಏನ ಇವತ್ತು ಹೊಡ್ಕೊಂಡು ಧಾವಲ ಮಲ್ಲಿಕಜ್ಜ ನಿನಗೇನು ವಿದ್ಯೆ ಕೊಟ್ಟನೋ ಅದನ್ನ ಅಟ್ಟೆ ನೀ ಹೇಳ್ಬೇಕಾಗ್ತದ.
ಹೌದ್ ಹೌದ್.
ನಿನಗೊಂದು ಮಾತಂದ್ರ ಅವ್ರು ಅನಬೇಡತ್ತ ಹೇಳಗೇನಿ ಮತ್ತಾರ.
ಏನಂತ? ಹಾ ಇರ್ಲಲ್ಲ, ಅನ್ವಾರು ದೊಡ್ಡವ್ರಳಪ್ಪ.
ಹೌದಲ್ಲ?
ಹಾ ಅವನ್ನಾರು ದೊಡ್ಡವ್ರ.
ಅಂದವ್ರೇ ದೊಡ್ಡವ್ರಂದಿ, ನಿನ್ನಂತ ದೊಡ್ಡವ್ರು ಯಾರು ಇಲ್ಲ ಮತ್ತ.
ಎಲ್ಲಿ ಎಲ್ಲ ನಾನು ಎಲ್ಲಿ ಬಡ್ದು ಹೋಗಿತ್ತಾರೋ ಏನ್ ಮಾಡ್ತಾರೋ ಎಲ್ಲೂ ಗೊತ್ತಿಲ್ಲ. ಮತ್ತೆ ಬಂಡ್ರದಾಗ ಬೆಳೆದತ್ ನಾ.
ಹಾ ಯಾ ಹಾ
ಅವ್ರು ನೋಡಿಯಪ್ಪ ಹೆಂಗೈತಿ ಗೊತ್ತೇನಿದ, ಅವ್ರು ಹೊಯ್ಕೋತ ಹೋಗೋದ ನಾ ಬೆಳ್ಕೋತ ಹೋಗೋದ, ಹೆಂಗಾಗೈತಿ ನನ್ನ ಜನ್ಮ.
ಹಿಂಗೈತಿ.
ಹಾ ಹೆಂಗ?
ಯಾಕಂದ್ರ ಗುರುವಿನ ಮ್ಯಾಲ ಭಕ್ತಿ ಇಟ್ಟು ಭಂಡಾರ ನಂಬಿದವರ ಬಹಳ ಎಲ್ಲಾ ಬಂಗಾರ ಆಗೈತತ್ತ.
ಹೌ ಹಾ ನೀನ ಬಂದದಿಲ್ಲ ಪೊಲಿಟಿಷಿಯನ್ ಹಾರಿಗಿರಿಗೆ, ನನ್ನ ಜನ್ಮ ಹೆಂಗಾಗಿತ್ತ.
ಹೌದಲ್ಲ? ಹೌದಲ್ಲ? ಭಂಡಾರ ನಂಬಿದವರ ಬಹಳ ಎಲ್ಲಾ ಬಂಗಾರ ಆಗೈತಿ.
ಹಾ ಓ
ಹೌದಲ್ಲ? ನೀನು ಭಂಡಾರದಾಗ ದುಡ್ದಿ ಅಂತ ಹೇಳಿ ಭಗವಂತ ನಿನಗೆ ಬೇಕಾದ ಕೊಟ್ಟಾನ.
ಮತ್ ಉಳಿಸ್ಯಾನ, ಮತ್ ಹಡ್ಕಿಗೆ ಹೆಚ್ಚಾನ.
ಹೌದಲ್ಲ?
ಹಾ ಏನತ್ತ?
ಅವ್ರು ಹೇಳ್ರ ಆಗಲೇ ಪಾಳೆವ, ಏ ಹುಡುಗ ಸುಲ್ತಾನ್ಪುರ್ ಪಂಚಾಯತಿ ಮೆಂಬರ್ ಅಲ್ಲ, ಈ ಹುಡುಗ ಚೇರ್ಮನ್ ಅದಾನ ಅಂತ ಹೇಳ್ರ ಅವ್ರು.
ಹಾ ಹೌ
ಭಗವಂತನ ಮೇಲೆ ಬಂಗಾರ ಭಂಡಾರ ನಂಬಾಟ ನಡ್ದಂತ ತಿಳ್ಕೊಂಡು ನನಗ ಊರಾಗೂ ಅಟ್ಟ ಕಿಮ್ಮತ್ತೈತಿ, ಹೋದಲ್ಲಿ ನಮ್ಮ ರಾಯಬಾಗ್ ತಾಲೂಕಿನಾಗೂ ಅಟ್ಟ ಬೆಲೆ ಐತಿ ನನಗ.
ನಿನಗೇನ್ ಬೇಕಾದ ಕೊಟ್ಟಾನ. ಹೌದು.
ನನ್ನ ಹುಲಿಯ.
ಹೌದಲ್ಲ? ನಿನ್ನಂಗಲ್ಲ ಹೊಚ್ಚಕಿಟ್ಟು ಮಾಡವ್ರಲ್ಲ ನಾವ.
ಹಂಗ ಕೊಟ್ಟ ನನ್ನ ಅಪ್ಪ.
ನಿನ್ನಂಗ ಹೊಚ್ಚಕಿಟ್ಟು ಮಾಡ್ಕೊತ ಹೋಗವ್ರಲ್ಲ.
ಹೌ.
ಯಾಕದಕ್ಕೆದ ಸಾಕ ಸಾಕ ಅನ್ನುವಟ್ಟು ಭಂಡಾರ ನನಗದಾವ.
ಹೌ.
ನೀ ಬರೀ ಎಲ್ಲಾರ ಒಮ್ಮೆ ಹಾಡಿ, ಅಮಾಸಿಗೆ ತಿಂಗಳಿಗೆ ಒಮ್ಮೆ ಹಾಡಿ ಎಟ್ಟ ಎಟ್ಟ ಜಿಗದಾಡಿ ನೀ.
ಹಾ. ಹಿಂಗಾರ ಮತ್ತ ಅಮಾಸಿಗೊಮ್ಮೆ ಹುಣಿಗೊಮ್ಮೆ.
ಇಟ್ಟ ಹಾಡುದ್ ನೀ.
ಹುಣಿಗ್ ಬಂದಕ್ಕೆ ಬರಾಕ ಬರ್ತಾಳು, ಅಮಾಸಿಗೆ ಬಂದಕ್ಕೆ ತೀರಾಕ ಬರ್ತಾಳು.
ಇಟ್ಟ ಹಾಡುದ್ ನೀ.
ಹಾ.
ಇದನ್ನ ಬಿಟ್ರೆ ನಿನಗ ನಿಗುವಂತ ಮಾತು ಅಲ್ಲ.
ಮುಗ್ದೈತಿಗೆ ಸಂತೆ.
ಸಂತೆ ಮುಗ್ದೈತಿ ನಿಂದ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗದ್ ಹೋತ. ಇನ್ನು ಮುಗ್ದೈತಿ ಅಪ್ಪ.
ಅವ್ರ ಅತ್ತಾರಂದಿ ಹಂಗ.
ಹಾ, ಹಿಂಗಾಗೈತೆ.
ಅವ್ರ ಅನ್ಬೇಕಂಗ. ಹೌದಿಲ್ಲ?
ಹಾ, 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 ಹಾ.
ಅದಕ್ಕೆ ಇರ್ಲಿ ಪರಶುವಣ್ಣ. ಅದಕ್ಕೆ ಬಾಳ ಹಾಡಿ ಬಾಳ ಮಾತಾಡ್ತೇವಿ, ಕೊಚ್ಚುವಂತ ಅವಶ್ಯಕತೆ ಇಲ್ಲ.
ಬ್ಯಾಡಪ್ಪ.
ಯಾಕದಕ್ಕೆ ಕೇಳಿದ್ರೆ ಈಗ ಸದ್ಯಕ್ಕೆ ಟ್ರೆಂಡಿಂಗ್ ಬಂದಿರತಕ್ಕಂತ ಹಾಡು ಎಲ್ಲಿ ಒಂದು ಹಲಪನ?
ಯಾವ್ದಪ್ಪ ಟ್ರೆಂಡಿಂಗ?
ಆ?
ಟ್ರೆಂಡಿಂಗ ಹೊಡಿ.
ಟ್ರೆಂಡಿಂಗ್ ಹಾಡು ಬಂದಿರತಕ್ಕಂಥದ್ದು.
ಹಾ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟಾ.
ನೀ ಟಾಟಾ.
ಹೌದಿಲ್ಲ?
ಹತ್ತಿ ಚೆಲ್ಲಿ ಪ್ಲಾಟ.
ಯಾಕಂದ್ರೆ ನಮ್ಮ ಅಣ್ಣಂದು ಯೂಟ್ಯೂಬ್ ಎಲ್ಲ ನಾಳೆ ಮುಂಜಾನೆ ಓಡ್ಬೇಕದವು.
ಹೌದ್.
ಹೌದಿಲ್ಲ?
ಹಾ.
ಅದಕ್ಕೆ ಹೊಸ ಹೊಸ ದಾಟಿಗಳನ್ನ ಬರ್ದಿವಿ. ಅದು ಹಾಡವನ್ನ ಹಾಡಿ ಸರ್ಜೋಡಿ ಹಾಡುವಂತ ಕೆಲವಿದ್ರ ಚಾನ್ಸ್ ಕೊಡು ಅಣ್ಣ.
ಹೌದ್. ಬಾ ಹಲೋ.
ಕಟ್ ಮಾಡು, ಒಳ್ಳೆ ಹೊಸ ಹಾಡ ಚಾಲು ಮಾಡಪ್ಪ.
ಹಾ, ಬರ್ರಿ. ಅದ್ ಯಾವ್ದು ಗಾಡಿ ಏನೋ ಗಾಡಿ ಮೇಲೆ ಹೆಸರು ಬ್ಯಾರೆ ಬೇರೆ.